ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರಿಲ್ಲ ಎಂಬ ಕೂಗು ಇತ್ತು. ಆದರೆ ಅದಕ್ಕೆ ವಿರುದ್ಧ ಎಂಬಂತೆ ಕನ್ನಡ ಸಿನಿಮಾವೊಂದು ಇಪ್ಪತ್ತೈದು ದಿನಗಳನ್ನು ಪೂರೈಸಿದೆ. ವಿಶಿಷ್ಟ ಚಿತ್ರಕಥೆ, ಕ್ಲೈಮ್ಯಾಕ್ಸ್ ಹೊಂದಿರುವ "ಪ್ರತ್ಯರ್ಥ" ಸಿನಿಮಾವು ಯಶಸ್ವಿಯಾಗಿ ಇಪ್ಪತ್ತೈದು ದಿನಗಳನ್ನು ಪೂರೈಸಿದೆ. ಈ ನಿಟ್ಟಿನಲ್ಲಿ ಚಿತ್ರತಂಡ ನಗರದ ಭಾರತ್ ಸಿನಿಮಾದಲ್ಲಿ ಸಂಭ್ರಮಾಚರಣೆ ನಡೆಸಿತು. ಇದೊಂದು ಭಿನ್ನ ಥ್ರಿಲ್ಲರ್ ಸಿನಿಮಾ. ಕರಾವಳಿಯ ಪ್ರತಿಭಾವಂತ ಉತ್ಸಾಹಿ ಯುವಕರ ತಂಡದ ಹೊಸ ಪ್ರಯೋಗವೇ "ಪ್ರತ್ಯರ್ಥ". ಸಿನಿಮಾ ಕೊನೆಯವರೆಗೂ ಪ್ರೇಕ್ಷಕರನ್ನ ತುದಿಗಾಲಲ್ಲಿ ನಿಲ್ಲಿಸುತ್ತಾ ಹೋಗುತ್ತದೆ. ಸ್ಯಾಂಡಲ್ವುಡ್ ಫಿಲಮ್ಸ್ ಮತ್ತು ವಿಶಿಷ್ಟ ಫಿಲಂನ ಈ ಚಿತ್ರ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಬೆಂಗಳೂರಿನ ಹಲವು ಥಿಯೇಟರ್ನಲ್ಲಿ ಪ್ರದರ್ಶನ ಕಾಣುತ್ತಿದೆ. ಇನ್ನು ಚಿತ್ರದ ಅಭೂತಪೂರ್ವ ಯಶಸ್ಸಿನ ಹಿನ್ನೆಲೆಯಲ್ಲಿ ಮಂಗಳೂರಿನ ಭಾರತ್ ಸಿನಿಮಾದಲ್ಲಿ ದೀಪ ಬೆಳಗಿಸಿ, ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ ಮಾಡಲಾಯಿತು. ಚಿತ್ರತಂಡದ ಸದಸ್ಯರು ಪರಸ್ಪರ ಖುಷಿ ಹಂಚಿ ಸಂಭ್ರಮಿಸಿದರು.
ಸಿನಿಮಾದ ಈ ಒಂದು ಇಪ್ಪತ್ತೈದನೇ ದಿನವನ್ನು ಕಳೆದು ಇಪ್ಪತ್ತಾರನೇ ದಿವಸಕ್ಕೆ ಕಾಲಿಡ್ತಾ ಇದೆ ಅಂತ ಅನ್ನೋದೊಂದು ಭಾಳ ಸಂತೋಷದ ವಿಷಯ. ಯಾಕೆಂತ ಹೇಳಿದರೆ, ಈ ಮಂಗಳೂರಲ್ಲಿ ಈಗ ತುಳು ಸಿನಿಮಾದ ಭರ್ಜರಿಯಾದಂಥ ಈ ಒಂದು ಸಂದರ್ಭದಲ್ಲಿ ಎಲ್ಲಿ ನೋಡಿದ್ರು ತುಳು ಸಿನಿಮಾಗಳು ಕಾಣ್ತಾ ಇರುವಾಗ, ಇದೊಂದು ಇಪ್ಪತ್ತೈದು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಮ್ಮ ಈ ಒಂದು ಪ್ರತ್ಯರ್ಥ ಸಿನಿಮಾ ಒಂದು ಕನ್ನಡದಲ್ಲಿ ಮೂಡಿ ಬಂದಿದೆ. ಅದು ನಮ್ಮ ಪರಿಸರದ ಯುವಕರಿಂದ, ಪರಿಸರದ ಡೈರೆಕ್ಟರ್ಗಳು, ಪರಿಸರದವರೇ ಆದಂತ ಆದಂತಹ ನಿರ್ಮಾಪಕರು, ಇವರನ್ನೆಲ್ಲ ಕೂಡಿಕೊಂಡು ಮಾಡ್ತಾ ಇರುವಂಥ ಈ ಒಂದು ಸಿನಿಮಾ ಖಂಡಿತವಾಗಿಯೂ ಇದು ಮುಂದಿನ ದಿನದಲ್ಲಿ ಉತ್ತಮ ರೀತಿಯಲ್ಲಿ ಬೆಳೆದು ನೂರು ದಿನಗಳನ್ನು ಆಚರಣೆ ಮಾಡುವಂಥ ಕೆಲಸ ನಿಮ್ಮಿಂದ ಆಗಲಿ ಅನ್ನುವಂಥ ಒಂದು ಆ, ಪ್ರಾರ್ಥನೆಯನ್ನು ನಮ್ಮ ಶಕ್ತಿಗಳ ಹತ್ರ ಮಾಡ್ತಾ ಇದ್ದೇನೆ.
ಕನ್ನಡ ಸಿನಿಮಾ ನೋಡುವವರು ಇಲ್ಲ ಅನ್ನುವ ಕೂಗಿನ ನಡುವೆ ಈ ಹೊಸಬರ ತಂಡ ಒಳ್ಳೆಯ ಸಿನಿಮಾ ರಚಿಸಿ ಪ್ರೇಕ್ಷಕರಿಗಾಗಿ ಕಾಯುತ್ತಿದೆ.
ಕರಾವಳಿಯ ಆಡಿಯನ್ಸ್ ಬಂದು ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ದೀರಿ. ಆ್ಯಂಡ್ ಹೊಸ ಮುಖ ಸಿನಿಮಾ ಅಥವಾ ಹೊಸೊಬ್ರು ತಂಡ ಅಂತ ಇಗ್ನೋರೆನ್ಸ್ ಮಾಡದೆ ಇಲ್ಲಿ ತನಕ ನಮ್ಮ ಜೊತೆ ನಿಂತು ಆ, ಉತ್ತಮವಾದಂಥ, ಅಂದರೆ ಜೆನ್ಯೂನ್ ಆಗಿ ನಿಮ್ಗೆ ಏನು ಅನ್ಸಿದೆಯೋ ಅದನ್ನೇ ಬೇರೆಯವರಿಗೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಮಾಡಿ, ಅದರಿಂದಾಗೆ ನಾವು ಇಪ್ಪತ್ತೈದು ದಿವಸ ತಳ್ಕೊಂಡು ಬರಲಿಕ್ಕೆ ಸಾಧ್ಯವಾಯಿತು. ಆ್ಯಂಡ್ ಇನ್ನೂ ಕೂಡ ಆ, ನಾ ಯಾರು ಚಿತ್ರ ನೋಡಿಲ್ವೋ ಆ, ದಯವಿಟ್ಟು ಬಂದು ಸಿನಿಮಾ ನೋಡಿ, ಆ, ಇತರರಿಗೂ ಹೇಳಿ.
ಇನ್ನು ಕಾರ್ಯಕ್ರಮದಲ್ಲಿ ಉಡುಪಿ ಜಿಲ್ಲೆ ಧಾರ್ಮಿಕ ಪರಿಷತ್ ಸದಸ್ಯರಾದ ಬಿ ಕೃಷ್ಣಮೂರ್ತಿ, ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ಅಧ್ಯಕ್ಷರಾದ ರವಿ ಚಿಲಿಂಬಿ, ಮಹಾಲಿಂಗೇಶ್ವರ ದೇವಸ್ಥಾನ ಪೆರುವಾಜೆ ಕಾರ್ಕಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪ್ರಭಾಕರ್ ಬಂಗೇರ, ವ್ಯವಸ್ಥಾಪನಾ ಸಮಿತಿ ಸದಸ್ಯ ರಾಜೇಶ್ ಕಲ್ಲೊಟ್ಟೆ, ನಿರ್ದೇಶಕ ಅರ್ಜುನ್ ಕಾಮತ್, ನಾಯಕ ನಟ ಅಕ್ಷಯ್ ಕಾರ್ಲಾ, ರಾಮನಾಥ್ ಶಾನುಭಾಗ್, ಶ್ರುತಿ ಚಂದ್ರಶೇಖರ್, ಕೀರ್ತೇಶ್ ಕುಕ್ಕುಂದೂರ್, ಕಲ್ಯ ಯೋಗೀಶ್ ಶೆಟ್ಟಿ, ಭರತ್ ತುಳುವ, ಗೋಕುಲ್ ಕೃಷ್ಣ ರಾವ್, ಸ್ಯಾಂಡಲ್ವುಡ್ ಫಿಲಮ್ಸ್ ನಾಗೇಶ್ ಎಂ, ವಿಶಿಷ್ಟ ಫಿಲಂನ ಜೈ ಆರ್ ಪ್ರಭು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸೊ ಸಕ್ಸಸ್ಫುಲಿ ಈ ವರ್ಷ ಮೂರನೇ ವಾರಕ್ಕೆ ಕಾಲಿಟ್ಟ, ಮಂಗಳೂರಲ್ಲಿ ಮೂರನೇ ವಾರಕ್ಕೆ ಕಾಲಿಟ್ಟಂತ ಮೊದಲ ಸಿಮ್ ಸಿನಿಮಾ ಎಂಬ ಹೆಮ್ಮೆ ಇದೆ. ಮೂರನೇ ವಾರ ದಾಟಿ ಇವಾಗ ನಾಲ್ಕನೇ ವಾರ ದಾಟಿ ಐದನೇ ವಾರಕ್ಕೆ ನಾವು ಸಾಕ್ತಾ ಇದ್ದೇವೆ. ಇದೊಂದು ಆ, ಭಾರಿ ಸಂತೋಷವಾದಂತ ವಿಷಯ. ಯಾಕಂದ್ರೆ ಹೊಸ ಟೀಮ್ ಒಂದು ಸಿನಿಮಾ ಮಾಡಿ ಆ ಸಿನಿಮಾವನ್ನ ತೆರೆ ಮೇಲೆ ತಂದು ಪ್ರೇಕ್ಷಕರನ್ನು ಆ, ಮೆಚ್ಚಿಸಿ ಇಪ್ಪತ್ತೈದನೇ ದಿನಕ್ಕೆ ಹೋಗೋದಂದ್ರೆ it's like ತುಂಬಾ ಆ, ಕಷ್ಟದ ಕೆಲಸ ಈಗಿನ ಒಂದು ಜನರೇಷನ್ ಅಲ್ಲಿ.